Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಸೊ ನಾನು ನಿನ್ನೆ ವಿಡಿಯೋದಲ್ಲಿ how to make home made lip balm ಅಂತ ತೋರಿಸಿದ್ದೆ. ಆ ವಿಡಿಯೋನ ನೀವು ಖಂಡಿತವಾಗೂ ನೋಡಿ. ಬೀಟ್ರೂಟಿಂದ ತುಂಬ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಒಳ್ಳೆ ಲಿಪ್ ಬಾಮ್ ಅಂತೂ ರೆಡಿಯಾಗಿತ್ತು. ಆ್ಯಂಡ್ ಇವತ್ತು ನಾನು ಫೇಸ್ ಕೇರನ್ನು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು. ನನಗೆ ಫೀವರ್ ಬಂದಾಗಿಂದ ನಾನು ಫೇಸ್ ಕೇರನ್ನೇ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಫೇಸ್ ಕೇರ್ ಮಾಡ್ತಾಯಿದ್ದೀನಿ. Beetroot ಫೇಶಿಯಲ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. First aloe vera gel apply ಮಾಡ್ಕೊಂಬಿಟ್ಟು facial ಹೇರನ್ನು remove ಮಾಡೋಣ. ಆ್ಯಂಡ್ ಫೇಶಿಯಲ್ ಹೇರ್ ರಿಮೂವ್ ಮಾಡೋಕ್ಕೆ ಫೇಶಿಯಲ್ ಹೇರ್ ರಿಮೂವಲ್ ರೇಸರ್ ಸಿಗುತ್ತೆ. ಅದರಿಂದ ನಾನು ಹೇರನ್ನು ಫಸ್ಟ್ ರಿಮೂವ್ ಮಾಡ್ಕೊತಾ ಇದ್ದೀನಿ. ಸೊ ನನಗೇನು ಜಾಸ್ತಿ ಏನು ಫೇಶಿಯಲ್ ಹೇರ್ಸ್ ಇರಲ್ಲ, but still facial hair remove ಮಾಡಿದ್ರೆ ನಮ್ಮ ಡೆಡ್ ಸ್ಕಿನ್, ಡ್ರೈ ಸ್ಕಿನ್ ಎಲ್ಲ ಕೂಡ ರಿಮೂವ್ ಆಗುತ್ತೆ ಅದ್ರ ಜೊತೆಯಲ್ಲಿ. ಆ್ಯಂಡ್ ನಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ first step. And second step ಬಂದುಬಿಟ್ಟು ಸ್ಕ್ರಬ್ಬಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ಸ್ಕ್ರಬ್ಗೋಸ್ಕರ ಓಟ್ಸ್ ಆ್ಯಂಡ್ Beetroot ಜ್ಯೂಸ್ ಅಂತ ತೊಗೊಂಡಿದ್ದೀನಿ. Beetroot ಜ್ಯೂಸ್ ಅಂದರೆ ಏನೂ ಇಲ್ಲ, ಜಸ್ಟ್ ಬೀಟ್ರೂಟನ್ನು ಮಿಕ್ಸಿಗೆ ಹಾಕಿಬಿಟ್ಟು ಅದರಿಂದ ಬರುವಂಥ ಜ್ಯೂಸನ್ನು ಡ್ರೈನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಗಟ್ಟಿಯಾಗಿತ್ತು ಆ್ಯಂಡ್ ಒಂಚೂರು ವಾಟ್ರನ್ನ ಮಿಕ್ಸ್ ಮಾಡಿಕೊಂಡೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಫೇಸ್ಗೆ ಜೆಂಟಲಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಓಟ್ಸ್ ಯಾಕೆ ಚೂಸ್ ಮಾಡಿದೆ ಅಂತಂದರೆ, ಫೇಶಿಯಲ್ ಹೇರ್ ರಿಮೂವ್ ಮಾಡುವಾಗ ನಮ್ಮ ಸ್ಕಿನ್ ರಫ್ ಆಗಿಬಿಡುತ್ತೆ ಆ್ಯಂಡ್ ತುಂಬಾ ಡ್ರೈ ಆಗಿಬಿಟ್ಟಿರುತ್ತೆ. ಸೊ ನಾವು ರಫ್ ಆಗಿರುವಂಥ ಸ್ಕ್ರಬ್ಬನ್ನು ಇಲ್ಲಿ ತೊಗೋಬಾರ್ದು. ಸೊ ಓಟ್ಸ್ ಅನ್ನೋದು ತುಂಬ ಜೆಂಟಲಾಗಿ ನಮ್ಮ ಸ್ಕಿನ್ನನ್ನು ಸ್ಕ್ರಬ್ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಓಟ್ಸನ್ನು ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಂಡೆ. ಇದರಲ್ಲಿ Beetroot ಜ್ಯೂಸ್, ಅಕ್ಕಿ ಹಿಟ್ಟು ಆ್ಯಂಡ್ ಅರಿಶಿನ ಮೂರನ್ನು ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಅನ್ನೋದು ಅಪ್ಲೈ ಮಾಡಬೇಕು. ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ Beetroot ಆ್ಯಂಡ್ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಸೊ Beetroot ನಿಜವಾಗ್ಲೂ ತುಂಬ ಒಳ್ಳೆಯದು ನಮ್ಮ ಸ್ಕಿನ್ಗೆ. ಸೊ 10 ಮಿನಿಟ್ಸ್ ಡ್ರೈ ಆದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ತುಂಬ ಗ್ಲೋಯಿಂಗ್ ಆಗಿ ಅನ್ನಿಸ್ತಾ ಇತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂಥರ Parlor ಲ್ಲೇ ಫೇಶಿಯಲ್ ಮಾಡ್ಕೊಂಬಂದಿವೇನೋ ಅನ್ನೋ ಥರ ತುಂಬ ಗ್ಲೋಯಿಂಗ್ ಅನ್ನಿಸ್ತಾ ಇತ್ತು. ನಾನು ಒಂಚೂರು ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡೆ. ಆ್ಯಂಡ್ ತುಂಬ ಜನಕ್ಕೆ ಈ ಚಬ್ಬಿ ಚೀಕ್ಸ್ ಇಷ್ಟ ಆಗುತ್ತೆ. ಸೊ ಸಣ್ಣ ಇದ್ದರೂ ಸಮೇತ ಚೀಕ್ಸ್ ಅನ್ನೋದು ಚಬ್ಬಿ ಚಬ್ಬಿ ಆಗಿದ್ದರೆ ತುಂಬ ಕ್ಯೂಟಾಗಿ ಅನ್ನಿಸುತ್ತೆ. ಅದಕ್ಕೋಸ್ಕರ ಒಂದು ಎರಡರಿಂದ ಮೂರು ಟಿಪ್ಸ್ ಹೇಳ್ಕೊಡ್ತೀನಿ, ಫಾಲೋ ಮಾಡಿ. ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ ಆ್ಯಂಡ್ ಚಬ್ಬಿ ಚಬ್ಬಿ ಆಗುತ್ತೆ ನಿಮ್ಮ ಚೀಕ್ಸ್ ಅನ್ನೋದು. ಸೊ ಚಬ್ಬಿ ಚಬ್ಬಿ ಆಗಬೇಕು ಅಂತಂದರೆ ಈ ಥರ ಟಿಪ್ಸ್ ಫಾಲೋ ಮಾಡಿ. ಚಬ್ಬಿ ಅಂದರೆ ನಾವು ದಪ್ಪ ಆಗಿಬಿಟ್ಟು ಚೀಕ್ಸ್ ಚಬ್ಬಿ ಆಗಬೇಕು ಅಂತಲ್ಲ, ಸಣ್ಣ ಇದ್ದರೂ ಕೂಡ ಚೀಕ್ಸು ನಮಗೆ ಚಬ್ಬಿ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತೀವಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಕ್ಯೂಟಾಗಿ ಕಾಣ್ತಾರಲ್ವ ಚಬ್ಬಿ ಚೀಕ್ಸ್ ಇದ್ದರೆ. ಹಾಗಾಗಿ ಈ ಟಿಪ್ಸ್ನ ಫಾಲೋ ಮಾಡಿ, ನಿಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ ಆ್ಯಂಡ್ ನಿಮ್ಮ ಚೀಕ್ಸ್ ಕೂಡ ಚಬ್ಬಿ ಚಬ್ಬಿ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ಡೌನ್ವರ್ಡ್ ಮಾಡಿ ಮಸಾಜ್ ಮಾಡೋದು. ಆ್ಯಂಡ್ ಎರಡನೇದು ತೋರಿಸಿದಂಗೆ ಫಾಲೋ ಮಾಡಿ. ಥರ್ಡ್ ಒನ್ನು ಈ ಥರ ಟ್ಯಾಪ್ ಮಾಡ್ಕೊಳ್ಳಿ.
ಅಂದರೆ ಏರ್ ಏನಿದೆ ಅಲ್ವಾ, ಸೊ ಅದು ನಮ್ಮ ಮೌತಲ್ಲಿ ಫಿಲ್ ಮಾಡಿಬಿಟ್ಟು ಈ ಥರ ಟ್ಯಾಪ್ ಟ್ಯಾಪ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮ್ಮ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗುತ್ತೆ. ಆ್ಯಂಡ್ ಇದು ನಾನು ನಿನ್ನೆ ಹೋಮ್ ಮೇಡ್ ಲಿಪ್ ಬಾಮ್ ತೋರಿಸಿದ್ದೆ. ಆ ವ್ಲಾಗ್ ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ಚೆಕ್ಔಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಲಿಪ್ ಬಾಮ್. ಲಿಪ್ ಬಾಮ್ ಅಥವಾ ಲಿಪ್ಸ್ಟಿಕ್ ಅಂತಲೂ ಕೂಡ ಇದಕ್ಕೆ ಹೆಸರು ಕೊಡ್ಬೋದು. ಶುಗರ್ ಆ್ಯಂಡ್ Beetroot ಜ್ಯೂಸಿಂದ ಮಾಡಿದ್ದೀನಿ. ನೀವು ಒಂದು ವೇಳೆ ನೋಡಿಲ್ಲ ಅಂದರೆ ನನ್ನ ವೀಡಿಯೋನ ನೋಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಖಂಡಿತ ಚೆಕ್ಔಟ್ ಮಾಡಿ ಆ್ಯಂಡ್ ಖಂಡಿತ try ಮಾಡಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ನನ್ನ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಪ್ಪದೆ ಹೇಳಿ. ಬಾಯ್.